ನಮಸ್ಕಾರ ಎಲ್ರಿಗೂ. ಆ ನರಹರಿ ದೀಕ್ಷಿತ್ ಮಂಚಾಲೆ ಗೊತ್ತಾತಲ್ಲ, ಬೆಂಗಳೂರಲ್ಲಿರೋದು. ಸುಗಮ ಸಂಗೀತ ಶಾಲೆಗಳನ್ನು ನಡೆಸ್ತಾ ಇದ್ವಿ. ನಮಗೆ ನಿಮಗೆ ಎಲ್ಲರಿಗೂ ಹೆಮ್ಮೆ ಪಡುವಂತ ಒಂದು ವಿಚಾರ, 27, 28, 29 ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಅರಮನೆ ಮೈದಾನ ವಿಶ್ವ ಹವ್ಯಕ ಸಮ್ಮೇಳನ ನಡೀತಿದ್ದು. ಕಳೆದ 2 ತಿಂಗಳಿಂದ ಇದ್ರ ವಿಚಾರವಾಗಿ TV ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಪತ್ರಿಕೆಗಳಲ್ಲಿ, ಎಲ್ಲದರಲ್ಲಿ, ವಾಟ್ಸಪ್ಪಲ್ಲೂ ಎಲ್ಲದರಲ್ಲೂ ಕೂಡ ವಿಷಯ ಹರಿದಾಡ್ತಿದ್ದು. ತುಂಬ ಒಂದು ಯಶಸ್ವಿಯಾಗಿ ಇದನ್ನ ನೆರವೇರಿಸ್ತಿದ್ದ. ಕಳೆದ 2018ರಲ್ಲೂ ಆಯ್ದಲ್ಲ, ಅದು ಕೂಡ ತುಂಬ ಸಕ್ಸಸ್ ಆಯಿತು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜವಾಬ್ದಾರಿ ಏನಂದ್ರೆ, ಎಲ್ಲ ಹವ್ಯಕ ಬಾಂಧವರಿಗೂ, ಇಲ್ಲಿರೋರು, ಬೇರೆ ರಾಜ್ಯಗಳಲ್ಲಿರೋರು, ವಿದೇಶಗಳಿಂದನೂ ಕೂಡ ಇದೇ ಡೇಟ್ ಕನ್ಫರ್ಮ್ ಮಾಡ್ಕೊಂಡು ಬರ್ತಾ ಇದ್ದ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಏನಂದ್ರೆ, ಎಲ್ಲರೂ ಕೂಡ ಈಗ ಊರು ಬದಿ ಹೋದವರು, ಊರಲ್ಲಿದ್ದವರು, ಊರು ಬದಿ ಇರೋರು, ಊರಿಂದ ಬೆಂಗಳೂರಿಗೆ ಬಂದವರು, ಇಲ್ಲಿ ನೆಂಟರ ಮನೆಗೆ ಬಂದವರು, ಯಾರೇ ಇರ್ಲಕ್ಕೂ ಎಲ್ಲರೂ ಕೂಡ ಆ 3 ದಿವಸ ಕಾರ್ಯಕ್ರಮಕ್ಕೆ ಬಂದು ಹವ್ಯಕರುಗಳ ಒಂದು ಏನೇನು ನಾಟಕ, ಹಾಸ್ಯ, ಸಂಗೀತ, ಯಕ್ಷಗಾನ ಎಲ್ಲದೂ ಇತ್ತು ಅಲ್ಲಿ. ಒಟ್ಟು ಒಂದು 14.5 ಎಕರೆನಲ್ಲಿ ಅರೇಂಜ್ ಮಾಡಿದ್ದ ಅದನ್ನು. ಆ ಎಲ್ಲ ಒಂದು ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿ ನಿಮ್ಮ ಸ್ನೇಹಿತರನ್ನು ಕರ್ಕೊಂಬರ್ಲಕ್ಕ ಅದಕ್ಕೆ ಹವ್ಯಕರು ಮಾತ್ರ ಅಂತಲ್ಲ, ಆಯ್ತಾ, ಹವ್ಯಕರೇತರು ಕೂಡ ಅದಕ್ಕೆ ಬರ್ಲಕ್ಕು ಎಲ್ಲ ಒಂದು ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಕಳೆದ ಒಂದು 3-4 ತಿಂಗಳಿಂದನೇ ಈ ಒಂದು ವಿಶ್ವ ಹವ್ಯಕ ಸಮ್ಮೇಳನ ಕಾರ್ಯಕ್ರಮನ ಅರೇಂಜ್ ಮಾಡೋದ್ರೊಳಗೆ ಟೊಂಕ ಕಟ್ ನಿಂತಿರಂತಹ ನಮ್ಮ ಹೆಸರಾಂತ ಡಾಕ್ಟ್ರು, ಆಯುರ್ವೇದಿಕ ವೈದ್ಯರು ಕೂಡ ಆದಂಥ ಡಾಕ್ಟರ್ ಗಿರಿಧರ್ ಖಜೆ, ವೇಣು, ಆದಿತ್ಯ, ಅದೇ ರೀತಿ ನೂರಾರು ಜನ ಇದಕ್ಕೆ ಹಗಲು ರಾತ್ರಿ ಅಂತಿಲ್ಲದೆ ನಿದ್ದೆ ಬಿಟ್ಕೊಂಡು ಕಷ್ಟಪಟ್ಕೊಂಡು ಅವರವರ ವೈಯಕ್ತಿಕ ಕೆಲಸನೂ ಬಿಟ್ಕೊಂಡು ಇದಕ್ಕೆ ಕೆಲಸ ಮಾಡ್ತಾ ಇದ್ದ. ನಾನು ಕೂಡ ಸಣ್ಣ ಮಟ್ಟದಲ್ಲಿ ಅದರಿಗೆ ಕಾರ್ಯಕ್ರಮದ ಒಂದು ರೂಪುರೇಷನಲ್ಲಿ ತೊಡಗಿಸ್ಕೊಂಡಿದ್ದೆ ನನ್ಗಾದ ಮಟ್ಟದಲ್ಲಿ. ಹಾಗಾಗಿ ಇವೆಲ್ಲರ ಶ್ರಮ, ಕಳೆದ 4 ತಿಂಗಳಿಂದ ಮಾಡ್ತಾ ಇರೋ ಶ್ರಮಕ್ಕೆ ನಿಂಗ ನಂಗ ಮತ್ತು ನಿಂಗಳ ಸ್ನೇಹಿತರು, ಬಂಧು ಬಾಂಧವರು, ಮಿತ್ರರು, ಸಮಾಜದ ಎಲ್ಲ ಬಂಧುಗಳು, ಇಲ್ಲಿರೋರು, ಬೇರೆ ಕಡೆ ಇರೋರು ಎಲ್ಲರೂ ಕೂಡ ಈ 3 ದಿವಸ ಬಂದು ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಅಲ್ಲಿ ಉಂಡು ತಿಂದು ಖುಷಿಪಟ್ಟು ಆಲೆ ಮನೆ ಕೂಡ ಅರೇಂಜ್ ಮಾಡಿದ್ದ.
ಬಂದು ಹೋದ್ರೆ ಈ ಕಾರ್ಯಕ್ರಮ ಮಾಡಿರೋ ಆಯೋಜಕರಿಗೆ ಮುಂದೂ ಕೂಡ ಇದೇ ರೀತಿ ನಮ್ಮ ಹವ್ಯಕ ಒಂದು ಸಮಾಜವನ್ನ ಪ್ರಪಂಚದಾದ್ಯಂತ, ದೇಶದಾದ್ಯಂತ, ರಾಜ್ಯದಾದ್ಯಂತ, ಜಿಲ್ಲೆಯಾದ್ಯಂತ ನಮ್ಮ ಹವ್ಯಕರು ಇಷ್ಟು ಜನ ಇದ್ದ ಹವ್ಯಕರು ಈ ಮಟ್ಟದಲ್ಲಿ ಕಾರ್ಯಕ್ರಮನ ಮತ್ತು ಒಂದು ಏನಂತೆ ಸಂಘಟನೆ ಮಾಡೋ ಶಕ್ತಿ ಇದ್ದು ಅನ್ನೋದು ಈ ಕಾರ್ಯಕ್ರಮದಿಂದ ಪ್ರಸ್ತುತಪಡಿಸ್ಲಿಕ್ಕೆ ನಾವು. ಹಾಗೂ ಮತ್ತೆ ಹವ್ಯಕ ಸಮಾಜದ ಶಕ್ತಿ, ಅಲ್ಲಿರಂತ ಪ್ರತಿಭೆಗಳು, ಅದನ್ನು ಕೂಡ ಇತರ ಸಮಾಜದ ಇತರರೊಂದಿಗೆ ಬೇರೆ ಪಂಗಡಗಳೆಲ್ಲ ಇದ್ದ, ಇಲ್ಲಿ ನಾ ಹೇಳಿದ್ನಲ್ಲ, ಬರೀ ಹವ್ಯಕರು ಮಾತ್ರ ಬರೋದಲ್ಲ, ಯಾರು ಬೇಕಾದ್ರೂ ಬರ್ಲಕ್ಕು, ನಿങ്ങളದು ಎಂತ ಸ್ನೇಹಿತರು ಕೂಡ ಬೇಕಾದ್ರೂ ಕರ್ಕೊಂಬರ್ಲಕ್ಕು. ಬರೋದ್ರ ಮುಖಾಂತರ ನಮ್ಮ ಸಂಘಟನಾ ಶಕ್ತಿಯನ್ನ, ನಮ್ಮಲ್ಲಿರೋ ಪ್ರತಿಭೆಯನ್ನ, ನಮ್ಮಲ್ಲಿರೋ ಉದ್ಯೋಗವನ್ನ, ನಮ್ಮಲ್ಲಿರೋ ಸಮಾಜ ಕಳಕಳಿಯನ್ನ, ನಮ್ಮಲ್ಲಿರೋ ಒಂದು ಪಾಂಡಿತ್ಯವನ್ನ ಎಲ್ಲದನ್ನು ಕೂಡ ನಾವು ಪ್ರದರ್ಶನ ಮಾಡ್ಲಕ್ಕು. ಹಂಗಾಗಿ ಈ 3 ದಿವಸನೂ ತಪ್ಪದೆ ನಿಂಗ ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಬಂದು ಇದು ವಿಶ್ವ ಹವ್ಯಕ ಸಮ್ಮೇಳನ ನಾವು ನೀವು ಬಾಂಧವರು, ಸಮಾಜದ ಎಲ್ಲ ಬಂಧುಗಳು ಸೇರಿ ಇದನ್ನು ಯಶಸ್ವಿಗೊಳಿಸೋಣ. ತನ್ಮೂಲಕ ಇದಕ್ಕೆ ಶ್ರಮಪಟ್ಟ, ಈ ಕಾರ್ಯಕ್ರಮನ ಆಯೋಜನೆ ಮಾಡಕ್ಕೆ ಶ್ರಮಪಟ್ಟ ಕಜೆ ಮತ್ತು ಅವರ ಎಲ್ಲ ಸಂಗಡಿಗರಿಗೂ ನಾವು ಬಂದು ಭಾಗವಹಿಸೋದ್ ಮುಖಾಂತರ.